ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ನೀವು ನೋಡ್ತಾ ಇರೋ ಯೂಟ್ಯೂಬ್ ಚಾನಲ್ ಬಂದು ಮನು ಸಿ. ಹೊಸೊಬ್ಬರಾಗಿರೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಏನು ಕಲ್ಯಾಣ ಕರ್ನಾಟಕದಲ್ಲಿ ಕಾಲ್ ಫಾರ್ಮ್ ಆಗಿತ್ತು ನಿರ್ವಾಹಕ ಹುದ್ದೆಗೆ. ಆ ಡೇಟ್ ಬಂದು 10ನೇ ತಾರೀಕು ಲಾಸ್ಟ್ ಆಗಿತ್ತು. ಆದರೆ ಡೇಟನ್ನ ಮುಂದೂಡಲಾಗಿದೆ. ಯಾಕೆ ಅಂತ ಹೇಳಿದ್ರೆ, ಸ್ವಲ್ಪ ಜನ ಪೋಸ್ಟ್ಗಳಿಗೆ ಅನುಕೂಲ ಆಗಲಿ ಅಂತ ನೀವು ನಿರ್ವಾಹಕ ಹುದ್ದೆಗೆ ಏನು 300 ಕಲ್ಯಾಣ ಕರ್ನಾಟಕ KKRTC ಏನು ನಿರ್ವಾಹಕ ಹುದ್ದೆಗೆ ಏನು ಕಾಲ್ ಮಾಡಿದರು, ಆ ಡೇಟು ಬಂದು 10ನೇ ತಾರೀಕು ಲಾಸ್ಟ್ ಡೇಟ್ ಆಗಿತ್ತು. ಆ ಡೇಟನ್ನು ಚೇಂಜ್ ಮಾಡಿ ನವಂಬರ್ 14ನೇ ತಾರೀಕುವರೆಗೂ ಗಡುವನ್ನು ಕೊಟ್ಟಿದ್ದಾರೆ. ಹಾಗಾಗಿ ನೀವೇನಾರ ಅಪ್ಲಿಕೇಶನ್ ಹಾಕೋರು ದಯಮಾಡಿ ಡೇಟನ್ನು ನೋಡಿ ನೀವು ಅಪ್ಲಿಕೇಶನ್ ಹಾಕಿ. ಯಾಕೆ ಅಂತ ಹೇಳಿದ್ರೆ, 14ನೇ ತಾರೀಕಂಟ ಸ್ವಲ್ಪ ಎಕ್ಸ್ಕ್ಲೂಸ್ ಕೊಟ್ಟಿರೋದ್ರಿಂದ ನಿಮಗೆ ಅಪ್ಲಿಕೇಶನ್ ಹಾಕೋಕ್ಕೆ ಭಾಳ ಈಸಿ ಆಯ್ತದೆ. ಹಾಗಾಗಿ ನಿರ್ವಾಹಕ ಹುದ್ದೆಗೆ ನೀವು ಅರ್ಜಿ ಸಲ್ಲಿಸಬೇಕು ಅಂದರೆ ಇನ್ನೂ ಸುಧಾ ಕಾಲಾಂತರ ಅದ. ಹಾಗಾಗಿ ನೀವು ಲಾಸ್ಟ್ ಡೇಟು 14ನೇ ತಾರೀಕು ಕೊನೆಯ ಡೇಟ್ ಆಗಿರ್ತದೆ. ಹಾಗಾಗಿ ದಯಮಾಡಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಜೊತೆಗೆ ನಮ್ಮ ಚಾನಲ್ನ ನೋಡ್ತಾ ಇರೋ ಹೊಸೊಬ್ಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ. ಧನ್ಯವಾದ.